ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಹಸಿ ಕಡಲೆಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಈ ರೀತಿ ಆಗುತ್ತೆ. ಈ ಒಂದು ಪಲ್ಯ ಬಂದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಪೂರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನಾರ್ತ್ ಕರ್ನಾಟಕ ಸೈಡ್ ತುಂಬ ಮಾಡ್ತಾರೆ ಈ ಒಂದು ಕಾಳಿನ ಪಲ್ಯ. ಹಾಗೆ ಕಡಲೆಕಾಳು ಬಂದು ಜನವರಿ ಫೆಬ್ರವರಿ ಟೈಮ್ನಲ್ಲಿ ಬರುತ್ತೆ ಇದು ಹಸಿ ಕಡಲೆಕಾಳು. ಆ ಟೈಮ್ನಲ್ಲಿ ಸೀಸನ್ ಅಂತಲೇ ಹೇಳ್ಬೋದು. ಆ ಟೈಮ್ನಲ್ಲಿ ತಗೊಂಡು ಈ ರೀತಿ ಕಾಳಿನ ಪಲ್ಯ ಮಾಡ್ಕೊಳ್ಬೋದು. ಇದು ಈ ದಿನ ಇದು ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋ ಸಾಮಾನು ನಾವು ನೆಕ್ಸ್ಟ್ ನೋಡೋಣ. ಹಾಗೆ ಫ್ರೆಂಡ್ಸ್, ಅದು ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ಮಾಡೋಣ. ಮೊದಲಿಗೆ ಈ ಕಾಳಿನ ಪಲ್ಯಗೆ ಖಾರ ತಯಾರು ಮಾಡ್ಕೊಳ್ಳೋಣ. ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಪೀಸ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಕೊಬ್ಬರಿನ ಪೀಸ್ಗಳು ಹಾಕ್ತಾಯಿದ್ದೀನಿ, ಅಥವಾ ನೀವು ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೆ ಇದು ಮಿಕ್ಸಿಯಲ್ಲಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಈ ರೀತಿ ನಾನು ಖಾರ ತಯಾರು ಮಾಡ್ಕೊಂಡಿದ್ದೀನಿ. ಇದು ಒಂದು ಕಡೆ ಇಟ್ಕೊಳ್ಳೋಣ, ಖಾರ ರೆಡಿಯಾಗಿದೆ. ನೆಕ್ಸ್ಟ್ ಈ ಕಡಲೆಕಾಳು ಅಂತ ಹೇಳಿದ್ನಲ್ಲ, ಕಡಲೆಕಾಳು ಈ ರೀತಿ ಇರುತ್ತೆ. ಈ ಒಂದು ಬುಡ್ಡೆ ಸಿಗುತ್ತಲ್ಲ, ಈ ಹಸಿ ಬುಡ್ಡೆ, ಇದು ಬಂದು ಜನವರಿ ಫೆಬ್ರವರಿಯಲ್ಲಿ ಬರುತ್ತೆ. ತೊಗೊಂಬಂದು ನಾವು ಮಾಡ್ಕೊಳ್ಬೋದು. ಈಗ ಈ ಕಾಳು ಹೇಗೆ ತೆಕ್ಕೊಳ್ಳೋದನ್ನು ನೋಡೋಣ. ಸ್ವಲ್ಪ ಈ ಥರ ನೆಲಕ್ಕೆ ಈ ಥರ ಸ್ವಲ್ಪ ಜಜ್ಜಿದ್ರೆ ಇದು ಓಪನ್ ಆಗುತ್ತೆ, ಈಸಿಯಾಗಿ ಕಾಳು ಹೊರಗಡೆ ಬರುತ್ತೆ. ಈ ರೀತಿ ಈ ಥರ ನಾವು ಕಾಳು ಸುಲಿದು ಈ ಥರ ತೆಗೆದಿಟ್ಕೊಳ್ಳೋಣ. ಆ ಮೊದಲೇ ನಾನು ತೆಗೆದಿಟ್ಕೊಂಡಿದ್ದೀನಿ, ಒಂದು ಒಂದೂವರೆ ಕಪ್ಪಷ್ಟು ನಾನು ಕಾಳು ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾನು ಕಾಳು ತೆಗೆದಿಟ್ಕೊಂಡಿದ್ದೀನಿ. ಸೀಸನ್ ಬಂದಿರುತ್ತಲ್ಲ, ಈ ಫೆಬ್ರವರಿ ಟೈಮ್ನಲ್ಲಿ ಬಂದಿರುತ್ತೆ ಸೀಸನ್ ಈ ಕಡಲೆಕಾಳು ಫ್ರೆಶ್ ಆಗಿ. ಆವಾಗ ನಾವು ತೊಗೊಂಬಂದು ಈ ರೀತಿ ಕಾಳು ಮಾಡಿ ಸಾರಾಗಿರ್ಬೋದು, ಪಲ್ಯ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದು ಮಾಡೋಣ. ನಾನು ಗಾಣದ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ ಮನೇಲಿ ದಿನಾಲಿದು. ಗಾಣದ ಎಣ್ಣೆ ಉಪಯೋಗಿಸೋದ್ರಿಂದ ಒಳ್ಳೇದಂತಲೇ ಹೇಳ್ಬೋದು ಆರೋಗ್ಯಕ್ಕೆ. ಹಾಗಾಗಿ ಗಾಣದ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಹಿಂಗು ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ಒಳ್ಳೆಯದು, ಹಾಗಾಗಿ ನಾನು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ನೀವೆಲ್ಲ ಬೇಡ ಅಂದರೆ ಬಿಡ್ಬೋದು. ಸ್ವಲ್ಪ ಹೊತ್ತು ಈ ಸಾಸಿವೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ. ಅದಾದ ನಂತರ ಈರುಳ್ಳಿ ಒಂದು ಒಂದು ಅಥವಾ ಅರ್ಧ ಕಪ್ಪಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ನಾನು ಒಂದು ಕಪ್ಪಷ್ಟು ಈ ಥರ ಕಟ್ ಮಾಡಿ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಹಾಗೆ ಕರಿಬೇವಿನ ಸೊಪ್ಪು, ನೀವು ಕರಿ ಕರಿಬೇವಿನ ಸೊಪ್ಪು ಯಾವಾಗೆ ಹಾಕ್ಕೊಂಡ್ರೆ ಈ ಥರ ಪೀಸ್ ಮಾಡಿ ಹಾಕೋದ್ರಿಂದ ಚೆನ್ನಾಗಿದು ಮಿಕ್ಸ್ ಆಗುತ್ತೆ, ಈರುಳ್ಳಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಈಗ ಸಾಕು, ಇಷ್ಟು ಫ್ರೈ ಅಂದರೆ ಸಾಕು. ಈಗ ನೆಕ್ಸ್ಟಿಗೆ ನಾವೇನು ಕಾಳು ಮಾಡಿ ಇಟ್ಕೊಂಡಿದ್ವಲ್ಲ ಆ ಕಾಳು ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡ ನಂತರ ಇದು ಕೂಡ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಸಿ ಒಂದು ಲಿಡ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಕುಕ್ ಮಾಡ್ಕೊಳ್ಬೇಕಾಗತ್ತೆ ಈ ಒಂದು ಕಾಳಿನ. ಈಗ ನೀವು ನೋಡ್ಬೋದು ಈ ರೀತಿ ಆಗುತ್ತೆ. ಈ ಹಸಿ ಕಾಳು, ಒಣ ಕಾಳು ಕೂಡ ಇರುತ್ತೆ ಕಡಲೆಕಾಳು, ಅದರಿಂದ ಕೂಡ ನಾವು ಚೆನ್ನಾಗಿ ಮಸಾಲ ಅಂತ ಮಾಡ್ಕೊಳ್ತೀವಲ್ಲ, ಹಾಗೆ ಈ ರೀತಿ ಹಸಿ ಕಾಳಿನಿಂದ ಕೂಡ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಮಾಡ್ಕೊಳ್ಬೋದು.
ಈಗ ಒಂದು ಎರಡರಿಂದ ಮೂರು ನಿಮಿಷ ಆದ ನಂತರ ನಾವೇನು ಖಾರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಖಾರನ ಹಾಕ್ಕೊಳ್ಳೋಣ. ಹಾಗೆ ಖಾರ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಬೋದು, ಉಪ್ಪು ಆಗಿರ್ಬೋದು, ಖಾರ. ಹಾಗೆ ಕಾಳಿನ ಪಲ್ಯಗೆ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಮಸಾಲೆ ಪುಡಿ, ನಾವು ದಿನ ಬಳಕೆ ಮಾಡುವಂಥ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ ಒಂದು ಅರ್ಧ ಟೀ ಸ್ಪೂನು. ಹಾಗೆ ನೀರು ಒಂದು ಅರ್ಧ ಕಪ್ಪಷ್ಟು ನಾವು ನೀರು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಒಂದು ಅರ್ಧ ಕಪ್ಪು ನೀರು ಹಾಕ್ಕೊಳ್ಳೋಣ. ಹಾಕ್ಕೊಂಡ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ, ಈ ಒಂದು ಮಿಕ್ಸ್ ಮಾಡಿದ ನಂತರ ಒಂದು ಲಿಡ್ ಮುಚ್ಚಿ ಒಂದು ಅಥವಾ ಎರಡು ವಿಜಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಒಂದು ಕಾಳಿನ ಪಲ್ಯ ಬಂದು ರೊಟ್ಟಿ ಜೊತೆಗೆ, ಚಪಾತಿ, ಪೂರಿ ಜೊತೆಗೆ, ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹೆಲ್ತಿಗೆ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಸಜ್ಜೆ ರೊಟ್ಟಿ ಅಂತ ಮಾಡ್ಕೊಳ್ತಾರಲ್ಲ, ಸಜ್ಜೆ ರೊಟ್ಟಿಯಲ್ಲಿ ಕೂಡ ಚೆನ್ನಾಗಿರುತ್ತೆ. ಈಗ ಲಿಡ್ ಮುಚ್ಚಿ ಒಂದು ವಿಜಿಲ್ ಹಾಕ್ಕೊಳ್ಳೋಣ. ನಾನು ಒಂದು ಸ್ವಲ್ಪ ಕಾಳು ದಪ್ಪ ಇದ್ದರೆ ಎರಡು ವಿಜಿಲ್ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕಾಳು ಚಿಕ್ಕದಾಗಿದ್ದರೆ ಒಂದು ವಿಜಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನು ಒಂದು ವಿಜಿಲ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಗ್ಯಾಸ್ ಆಫ್ ಮಾಡ್ಕೊಂಡು ಇದರಲ್ಲಿರೋಂಥ ಗಾಳಿ ಹೋಗೋವರೆಗೆ, ಆ ಒಂದು ಪ್ರೆಷರ್ ಇರುತ್ತಲ್ಲ, ಆ ಪ್ರೆಷರ್ ಹೋಗೋವರೆಗೆ ಹಾಗೆ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಈಗ ಗಾಳೆಲ್ಲ ಹೋಗಿದೆ, ಓಪನ್ ಮಾಡೋಣ. ಈಗ ಆಲ್ಮೋಸ್ಟ್ ಈ ಒಂದು ಹಸಿ ಕಾಳಿನ ಪಲ್ಯ ರೆಡಿ ಆಗಿದೆ. ಇದಕ್ಕೆ ನಮಗೆ ಇನ್ನೂ ರುಚಿ ಚೆನ್ನಾಗಿ ಆಗ್ಬೇಕಂದ್ರೆ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಆದರೆ ಹಾಕ್ಕೋಬೋದು, ಇಲ್ಲ ಶೇಂಗಾ ಪುಡಿ ಕೂಡ ಹಾಕ್ಕೊಳ್ಬೋದು. ಇಲ್ಲ ನಿಮ್ಗೆ ಇದು ಯಾವುದು ಬೇಡ ಅಂದರೆ ಹಾಗೆ ನಾವು ತಿನ್ಬೋದು. ಹಾಗೆ ಕೊಬ್ಬರಿ ಬೇಡ, ಶೇಂಗಾ ಬೇಡ ಅಂತಂದ್ರೆ ಹಾಗೆ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ರೆ ಈಗ ರೆಡಿಯಾಗಿದೆ. ಬಿಸಿ ಬಿಸಿ ಇದ್ದಾಗ ನಮಗೆ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತೊಗೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭ ಮಾಡ್ಕೊಳ್ಳೋದು. ಹಾಗೆ ಈ ಒಂದು ರೆಸಿಪಿ ನಿಮಗಿಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ನನ್ನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಹಾಗೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೆ ನನ್ನ ಒಂದು ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.